ನಮಸ್ಕಾರ ರೀ ಎಲ್ಲರಿಗೂ. ನಾವು ಇವತ್ತ ವಡಾ ಮಾಡೀವ್ರಿ. ವಡಾ ಅಂದ್ರ ಅವು ಉದ್ದಿನ ಬೇಳೆ ಏನಲ್ರಿ, ಉದ್ದಿನ ಬೇಳೆ ಅಂತೂ ಹಾಕೇ ಇಲ್ರಿ. ಉದ್ದಿನ ಬೇಳೆ ಹಾಕ್ಲಾರ್ದನ ವಡಾ ಮಾಡೀವ್ರಿ. ಆ ವಡಾ ಮಾಡೋದಕ್ಕ ಇಲ್ಲಿ ಏನೇನ್ ತಗೊಂಡದೀವಿ ಅನ್ನೋದು ನೋಡ್ಕೊಂಡ್ ಬರ್ರಿ ಇಲ್ಲಿ. ನೋಡ್ರಿ, ಇದು ಸಣ್ಣ ರವಾ ಐತ್ರಿ, ಉಪ್ಪಿಟ್ಟು ಮಾಡೋ ರವಾ. ನೋಡ್ರಿ, 2 ಕಪ್ ರವಾ ತಗೊಂಡಿವ್ರಿ. ರವಾ ಆದಿಂದ ಅರ್ಧ ಕಪ್ ಅವಲಕ್ಕಿ ತಗೊಂಡಿವ್ರಿ. ಇದು ಒಂದ್ ಸ್ವಲ್ಪ ಅಕ್ಕಿ ಹಿಟ್ಟೈತ್ರಿ, ಒಂದ್ 2ರಿಂದ 3 ಚಮಚ ರೀ, ಉಪ್ಪಿಟ್ಟು ತಿನ್ನೋ ಚಮಚದ್ಲೆ. ಅಷ್ಟು ಸೇರಿ ಈ ರೀತಿ ಒಂದಿಟ ಮಿಕ್ಸಿಗೆ ಹಾಕೊಂಡ್ ಬಂದೀವ್ರಿ ನಾವು. ಅಂದ್ರ ಅವಲಕ್ಕಿ ಅತಿ ಸಣ್ಣ ಆಗ್ಬೇಕಲ್ರಿ, ಅದ್ರ ದಸಿನ ಮಿಕ್ಸಿಗೆ ಹಾಕಿವ್ರಿ. ನೋಡ್ರಿ, ಈಗ ಚಲೋ ತಂಗೆ ಅಷ್ಟು ಕೂಡಿಸಿ ಮಿಕ್ಸ್ ಮಾಡಿ ಬಿಡುದ್ರಿ. ಅದನ್ನ ಕಡ್ಯಾಕ ಮಿಕ್ಸಿಯಾಗಿಂದ ತಕ್ಕೊಂದಿಂದ ಬರ್ನ್ಯಾಗಿಂದು. ನೋಡ್ರಿ, ಈಗ ಇದು ಮೊಸರು ಐತ್ರಿ, ಗಟ್ಟಿ ಮೊಸರ, 1 ಕಪ್ ಮೊಸರು ಐತ್ರಿ ಇದು. ಇವು ಹಸಿ ಮೆಣಸಿನ್ಕಾಯಿ ಅದಾವ್ರಿ, ನೋಡ್ಕೊಂಡ್ ಹಾಕ್ಬೇಕ್ರಿ. ನಾವು ಒಂದ್ ಸ್ವಲ್ಪ ಜಾಸ್ತಿ ಹೆಚ್ಚಿದ್ದೀವಿ ಹಂಗ. ಇದು ಹಸಿ ಶುಂಠಿ ಐತ್ರಿ. ಹಸಿ ಶುಂಠಿ ಆದ ನಂತರ ಇದು ಕೊಬ್ಬರಿ ಐತ್ರಿ. ನೋಡ್ರಿ, ಕೊಬ್ಬರಿ ಆದ ನಂತರ ಇದು ಕೊತ್ತಂಬರಿ ಐತ್ರಿ. ಕೊತ್ತಂಬರಿ ಆದಿಂದ ಇದು ಕರಿಬೇವ ಸಣ್ಣ ಕಟ್ ಮಾಡೀವ್ರಿ. ಕಟ್ ಮಾಡಿ ಈಗ ನೋಡ್ರಿ, ಇದು ರುಚಿಗೆ ತಕ್ಕಷ್ಟ ಉಪ್ಪು ಹಾಕಾಕತ್ತೀವಿ ನೋಡ್ರಿ. ನೋಡ್ರಿ, ಉಪ್ಪು ಆದ ನಂತರ ಜೀರಿಗೆ ಅದಾವ್ರಿ ಇವು. ಜೀರಿಗೆ ಹಾಕಬೇಕ್ರಿ, ಆಗಾಗ ಬಾಯಿಗೆ ಬರ್ಬೇಕ್ರಿ ಅವು ತಿನ್ನು ಮುಂದೆ ಒಂದ್ ಸ್ವಲ್ಪ. ಇದು ಸೋಡಾ ಐತ್ರಿ, ಸೋಡಾ ನೋಡ್ಕೊಂಡು ಹಾಕೋದ್ರಿ. ಇಟ್ಕೊಂಡ್ ಮುಂದೆ ಹಂಗ ಜಾಸ್ತಿ ಇಟ್ಕೊಂಡದೀವು. ಇಲ್ಲೇ ಬಟಾಟೆ ಅದಾವ ನೋಡ್ರಿ ಇವು. ಈ ರೀತಿ ಹಣ್ಣಂಗೆ ಬಟಾಟೆ ಕುದಿಸ್ಕೋಬೇಕ್ರಿ. ನೋಡ್ರಿ, ಈಗ ಇಷ್ಟು ಹಿಚ್ಕಿದ ಗುಪ್ಲೆ ಪುಡಿಯಾಗಿ ಬೀಳ್ಬೇಕ್ರಿ ಅದು. ಹಂಗ ಒಂದು ಬಟಾಟೆ ಕುದಿಸ್ಕೊಂಡಿವ್ರಿ ನಾವು, ದೊಡ್ಡ ಬಟಾಟಿ. ನೋಡ್ರಿ, ಈಗ ಅಷ್ಟು ಶೇರ್ ಚಲೋ ತಂಗೆ ಮಿಕ್ಸ್ ಮಾಡ್ಬೇಕು ನೋಡ್ರಿ. ಇನ್ನ ಪೂರ್ತಿ ಈ ರೀತಿ ಬಾರ ಹಾಕ್ಯಾಕ ಬಾರ ಹಾಕ್ಯಾಕ ಎಲ್ಲ ಕಡೆ ಕೂಡ್ಬೇಕ್ರಿ ಅದು. ನೋಡ್ರಿ ಇಲ್ಲಿ ಈಗ ಸ್ವಲ್ಪ ನೀರು ಹಾಕೊಂಡೇವ್ರಿ. ನೀರಂತೂ ಜಾಸ್ತಿ ಹಾಕಿಲ್ಲ, ಯಾಕಂದ್ರ ಬಟಾಟಿದು ಮೊಸರಿಂದು ಅದ ನಮಗ್ ಕರೆಕ್ಟನ ಆಗೈತ್ರಿ. ಸುಮ್ಮಿನ್ನೇನ ಇದು ರವಾ ನೀರ್ ಜಕ್ಕೋತೈತ್ರಿ, ಅದ್ರ ದಶಿಂದ ಒಂದ್ ಸ್ವಲ್ಪ ನೀರ್ ಹಾಕೊಂಡಿವ್ರಿ. ನೋಡ್ರಿ, ಈಗ ಇಷ್ಟು ಕೊಂಡ ಉಂಡಾಳಿ ಆತ್ರಿ ಇದು. ಇದಕ್ಕೇನು ಉದ್ದಿನ ಬೇಳೆ ಕೂಡ್ಸಿಲ್ಲ, ಕಡ್ಲಿ ಬೇಳೆ ಕೂಡ್ಸಿಲ್ಲ, ನುಸ್ತಾ ರವಾ, ಅವಲಕ್ಕಿ, ಒಂದ್ ಸ್ವಲ್ಪ ಅಕ್ಕಿ ಹಿಟ್ಟ. ನೋಡ್ರಿ, ಈಗ ಕರೆಕ್ಟ್ ಆಗೈತಿ. ಈ ರೀತಿ ಮಾಡಾಕತ್ತೀವಿ ನೋಡ್ರಿ ಇವತ್ತರನ್ನ. ಇಷ್ಟೊಂದು ಸ್ವಲ್ಪ ಕೈ ಒಳಗೆ ಆಡಸ್ಕೊಂಡ ಈ ರೀತಿ ಗುಂಡ್ಕ ಮಾಡಿ ಒಂದು ಅದಕ್ಕೆ ಹೋಲ್ ಮಾಡಿ ಬಿಡೋದ್ರಿ. ವಡ ಅಂತೂ ಭಾರಿ ಬೆಸ್ಟ್ ಆಗ್ಯಾವ್ರಿ ಪಳ್ಳಂಗೆ.
ನೋಡ್ರಿ ಈಗ ಇದೇ ರೀತಿ ಮಾಡಿ ಇಟ್ಕೊಂಡಿವ್ರಿ ನಾವು ಫಸ್ಟ್. ಅಂದ್ರೆ ಕರಿಯಾಕ ಈಜಿ ಆಕೈತಿ ಅಂತ ಹೇಳಿ ಮಾಡ್ಕೋತ ನಾನು ಗಾಂವ್ ಆಗೋದಿಲ್ರಿ. ನೋಡ್ರಿ ಈಗ ಯಾವ ರೀತಿ ಒಂದು ಸ್ವಲ್ಪ ಕೈಗೆ ಹಿಟ್ಟು ಹತ್ತಿಲ್ಲ ಏನಿಲ್ಲ, ಒಂದು ಹನೀನ ಎಣ್ಣೆ ಸವರ್ಕೊಂಡ್ಬಿಟ್ರೆ ಮುಗೀತ್ರಿ. ಮಸ್ತ್ ಆಗ್ಯಾವ್ರಿ ವಡಾ ಅಂತರು. ಅಂದ್ರೆ ನೆನೆಸಬೇಕು ಉದ್ದಿನ ಬೇಳೆ ಮಾಡಬೇಕತ್ತೇನಿಲ್ರಿ, ಈ ರೀತಿ ದಿಢೀರಾಗಿ ಮಾಡ್ಕೊಂಡ್ಬಿಡುದ್ರಿ. ಇದನ್ನು ನಾದಿಟ್ಟು ಒಂದು 10 ಅಥವಾ 15 ನಿಮಿಷ ಮುಚ್ಚಿಟ್ಟು ಬಿಡುದ್ರಿ. ಆ ನಂತರ ಕರೆಕ್ಟಾಗಿರ್ತೈತಿ, ಮಾಡಾಕನು ಆಕತ್ರಿ ವಡಾ ಮಾಡೋದಕ್ಕೆ. ನೋಡ್ರಿ ಇಲ್ಲಿ ಹಿಂಗೆ ಮಾಡಿ ಇಟ್ಕೊಂಡಿವ್ರಿ ನಾವು ಫಸ್ಟ್. ಅಷ್ಟು ಮಾಡಿಟ್ಕೊಂಡ ಇಲ್ಲಿ ಗ್ಯಾಸ್ ಮೇಲೆ ಎಣ್ಣೆ ಅಂತೂ ಕಾದೈತ್ರಿ ಕಡಾವ್ಗ್ಯಾಗ. ನೋಡ್ರಿ ಇಲ್ಲಿ ಒಂದೊಂದಾಗೆ ಬಿಡಾಕ್ ಹತ್ತಿದೀವು. ಈ ರೀತಿ ಮಾಡಿಟ್ಕೊಂಡಿವಿ ಅಂದ್ರೆ ಜಲ್ದಿ ಅನು ಆಕತ್ರಿ ಕರಿದಕ್ಕ. ಮತ್ತು ಪೂರ್ತಿ ಹಿಂಗೆ ಅಳ್ಕ ಮಾಡಿ ಐತಿ ಇಟ್ಕೊಂಡಿವಿ ಅಂದ್ರೆ ಇಟ್ಕೊಳಕ್ ನಡಿಯಂಗಿಲ್ರಿ, ತಗೋದು ಡೈರೆಕ್ಟ ಕಡಾವ್ಗಿಗೆ ಬಿಡುದ್ರಿ. ಒಂದು ಸ್ವಲ್ಪ ನಾವು ಈಗ ಹೆಂಗೆ ಮಾಡ್ಕೊಂಡಿರ್ಲ ಈ ರೀತಿ ಇತ್ತಂದ್ರೆ ಮಾಡಿ ಇಟ್ಕೊಂಡ್ರು ಬಿಡಾಕ ಅನುಕೂಲ ಆಕತ್ರಿ. ನೋಡ್ರಿ ಈಗ ಯಾವ ರೀತಿ ಉಬ್ಬಿ ಬಂದವು ನೋಡ್ರಿ. ಇಲ್ಲೇ ತಿರುವೇಡಾಕತ್ತಿದೀವು. ಒಂದು ಸ್ವಲ್ಪ ಉರಿ ಸ್ಲೋ ಇಟ್ಟ ಒಂದಿಟ್ಟ ಬಳೋತಾನ ಹಾಕೋ ಮುಂದೆ ಮಾತ್ರ ಎಣ್ಣೆ ಕಾದಿರ್ಬೇಕ್ರಿ. ಆ ನಂತರ ಬಳೋತಾನ ಕರ್ಕೋಬೇಕ್ರಿ. ಅಂದ್ರೆ ಒಳಗಿಂದೆಲ್ಲ ಪೂರ್ಣ ಬೇಂದ್ ಬಂದಿರ್ತೈತಿ, ಹಸಿ ಅನ್ನುವಂಥದ್ದು ಒಟ್ಟ ಉಳಿಯಂಗಿಲ್ರಿ. ನೋಡ್ರಿ ಇಲ್ಲಿ ಯಾವ ರೀತಿ ಆಗ್ಯಾವ ಅನ್ನೋದು. ಇಷ್ಟು ಚಂದ ಇದು ರವದ್ದುವನ ಇಷ್ಟು ಚಂದ ಆಗ್ಯಾವ್ರಿ. ಇನ್ನು ಉದ್ದಿನ ಬೇಳೆ ಐತಿ ಹಾಕಿ ಮಾಡಿದ್ರೆ ಯಾವ ರೀತಿ ಹಾಕಿರ್ಬೇಕು ನೋಡ್ರಿ. ಉದ್ದಿನ ಬೇಳೆ ಬೇಕ ಇದ್ರನ ಮಾಡ್ಕೊಂತಿತ್ತೀವಪ್ಪ ಅನ್ನೋದೇನು ಇಲ್ಲ ಇಲ್ರಿ. ನೋಡ್ರಿ ಈಗ ರೆಡಿ ಆಗ್ಯಾವು. ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋ.